Hi everyone, welcome back to my channel. ಎಲ್ಲ ಹೇಗಿದ್ದೀರಾ? I hope everyone is doing great. So ಇವತ್ತು ನಮ್ಮ ಡೆಸ್ಟಿನಿ ನಂಬರ್ ಸೀರೀಸ್ನ ಕಂಟಿನ್ಯೂ ಮಾಡೋಣ. ಸೆವೆನ್ ಏಯ್ಟ್ ನೈನ್ ಯಾರ್ದೆಲ್ಲ ಡೆಸ್ಟಿನಿ ನಂಬರ್ ಸೆವೆನ್ ಏಯ್ಟ್ ನೈನ್ ಬರುತ್ತೆ ಅವ್ರಿಗೆ ಇವತ್ತಿನ ರೀಡಿಂಗ್. ಸೊ ಡೆಸ್ಟಿನಿ ನಂಬರ್ ಹೇಗೆ ಕಂಡುಹಿಡಿಬೇಕು ಗೊತ್ತಿಲ್ಲ ಅನ್ನೋರಿಗೆ ಇಲ್ಲಿದೆ ಇನ್ಫಾರ್ಮೇಷನ್. ಸೊ ನಿಮ್ಮ ಡೇಟ್ ಆಫ್ ಬರ್ತನ್ನ ಬರ್ಕೋಬೇಕು ಈ ರೀತಿ. ನಾನಿಲ್ಲಿ ಒಂದು ಡೇಟ್ ಆಫ್ ಬರ್ತನ್ನ ಬರೆದಿದ್ದೀನಿ, twenty fifth November nineteen ninety three ಅಂತ. ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದ್ರೆ ನಿಮಗೆ ಟೂ ಡಿಜಿಟ್ ನಂಬರ್ ಬರುತ್ತೆ. ಅಂದರೆ ಈಗ ನಾನು ಎರಡು ಐದು ಇಪ್ಪತ್ತೈದು, ನವೆಂಬರ್ ಅಂದರೆ ಹನ್ನೊಂದು, ಪ್ಲಸ್ ಒಂದು ಒಂದು ಅಂತ ಬರ್ತಿದ್ದೀನಿ, ಪ್ಲಸ್ ಒಂದು ಒಂಬತ್ತು ಒಂಬತ್ತು ಮೂರು. ಸೊ ಟೋಟಲ್ ಆಗಿ ಅಲ್ಲಿ twenty five two five one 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 nine nine three. ಇದೆಲ್ಲದನ್ನು ಕೂಡಿಸಿದ್ರೆ ನನಗೆ ಮೂವತ್ತೊಂದು ಬರುತ್ತೆ. ಆ ಮೂವತ್ತೊಂದು ಟೂ ಡಿಜಿಟ್ ಆಗಿರುತ್ತೆ. ಸೊ ಅದನ್ನು ಮತ್ತೆ ನೀವು ಸಿಂಗಲ್ ಡಿಜಿಟಾಗಿ ಮಾಡ್ಕೋಬೇಕು. ಅಂದರೆ ಎರಡು ಸಂಖ್ಯೆ ಇರೋದನ್ನು ಒಂದು ಸಂಖ್ಯೆಗೆ ಮಾಡ್ಕೋಬೇಕು. ಅದಕ್ಕೆ ನಾನು ಮತ್ತೆ ಅದನ್ನು ತ್ರೀ ಪ್ಲಸ್ ಒನ್ ಅಂತ ಮಾಡ್ತೀನಿ. ಸೊ ಆವಾಗ ನನಗೆ ನಂಬರ್ ನಾಲ್ಕು ಬರುತ್ತೆ. ಸೊ ಇಪ್ಪತ್ತೈದು ನವೆಂಬರ್ ತೊಂಬತ್ತು ತೊಂಬತ್ತ್ಮೂರರಲ್ಲಿ ಹುಟ್ಟಿರೋರಿಗೆ ನಾಲ್ಕು is a destiny number. So ಹಾಗೆ ನಿಮ್ಮ ಡೆಸ್ಟಿನಿ ನಂಬರ್ ಏನು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. In case seven eight nine ನಿಮ್ಮ ಡೆಸ್ಟಿನಿ ನಂಬರ್ ಆಗಿಲ್ಲ ಅಂದರೆ ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ನಿಮ್ಮ ಡೆಸ್ಟಿನಿ ನಂಬರ್ ರಿಲೇಟೆಡ್ ವೀಡಿಯೋನ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಓಕೆ, ಸೊ ಇದು ಒಂದು ಜನರಲ್ ಗೈಡೆನ್ಸ್ ಆಗಿರುತ್ತೆ. Please take what resonate. So first ನೋಡೋಣ ನಂಬರ್ ಸೆವೆನ್, ಡೆಸ್ಟಿನಿ ನಂಬರ್ ಸೆವೆನ್ಗೆ ಏನು ಕಾರ್ಡ್ಸ್ ಬರುತ್ತೆ, ನಿಮ್ಮ ಹೊಸ ವರ್ಷ ಹೇಗಿರುತ್ತೆ ಅಂತ ನೋಡೋಣ. ಓಕೆ, ನಾಲ್ಕು ಕಾರ್ಡ್ಗಳನ್ನು ಪಿಕ್ ಮಾಡ್ತೀನಿ. Let's see. Queen of Cups, Strength, Page of Wands, ಹಾಗೆ ಓಕೆ, ನೈಸ್, ತುಂಬಾ ಚೆನ್ನಾಗಿ ಬಂದಿದೆ ಕಾರ್ಡ್ಸ್ಗಳು. ಡೆಸ್ಟಿನಿ ನಂಬರ್ ಸೆವೆನ್ ಯಾರಿದ್ದೀರಾ, ನಿಮಗೆ ಇಪ್ಪತ್ತು ಇಪ್ಪತ್ತೈದು ತುಂಬ ಬಲನ ತಂದು ಕೊಡುತ್ತೆ ಅಂತ ಹೇಳ್ಬೋದು. ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ, ತುಂಬ ಶ್ರಮ ಪಟ್ಟಿದ್ದೀರಾ, ತುಂಬ ಅಚೀವ್ ಮಾಡಬೇಕು ಅಂತ ತುಂಬ ತುಂಬ ಕಷ್ಟಪಟ್ಟಿದ್ದೀರಾ, ನಿಮ್ಮ ಕೈ ಮೀರಿ ಕೆಲಸನ ನೀವು ಮಾಡಿದ್ದೀರಾ, ತುಂಬ ಸಹಾಯನ ಮಾಡಿದ್ದೀರಾ ಬೇರೆಯವ್ರಿಗೆ. ಆದರೆ ಭಯದಿಂದ ಬದುಕ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಭಯ ಭಯ ಏನಾಗುತ್ತೆ ಏನಾಗುತ್ತೆ, ಆಗಲ್ವಾ, ಇದು ಆಗುತ್ತಾ ಇಲ್ವಾ, ಏನು ಕೆಲಸ ಮಾಡೋಕ್ಕೆ ಹೋದರೂ ಭಯ ಆಗೋದು, ಈ ರೀತಿಯಾದಂತಹ ಸಿಚುವೇಶನ್ ನಿಮ್ಮಲ್ಲಿದೆ. But don't worry, twenty twenty five is with you. ನೀವು ಅಂದ್ಕೊಂಡಿದ್ದ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ. ಇನ್ನೂ ಸ್ಟ್ರಾಂಗ್ ಆಗಿರಿ. ಆ್ಯಕ್ಚುಲಿ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಅಂತಲೇ ಹೇಳ್ಬಹುದು. ನಾ ಹೇಳ್ದಂಗೆ ತುಂಬ ಶ್ರಮ ಪಟ್ಟಿದ್ದೀರಾ, ತುಂಬ ಕಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದೀರಾ. ಸೊ ಡೆಫಿನೆಟ್ಲಿ ಅದೆಲ್ಲದಕ್ಕೂ ನಿಮಗೆ ಇಪ್ಪತ್ತು ಇಪ್ಪತ್ತೈದರಲ್ಲಿ ಫಲ ಕೊಡಲಿದೆ.
ಆ್ಯಂಡ್ ಎಸ್, ಇದು ಒಂದು ಜನರಲ್ ಗೈಡೆನ್ಸ್. ನೀವು ಪರ್ಸ್ನಲ್ ರೀಡಿಂಗ್ ತೊಗೋಬೋದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಲಿ ಪ್ರಿಡಿಕ್ಷನ್ಗೆ. ನಿಮ್ಮ date of birth, time of birth ಕರೆಕ್ಟಾಗಿ ಗೊತ್ತಿದ್ರೆ ಒಳ್ಳೆ ಪ್ರಿಡಿಕ್ಷನ್ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಸಮಯ ಕೇಳೋ, ಪ್ರಶ್ನೆ ಕೇಳೋ ಸಮಯದ ಮೇಲೆ ಒಂದು ನಂಬರನ್ನು ಹಾಕಿ ಹೇಳ್ಬೋದು. ಅದು ಕೂಡ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಜೊತೆಗೆ ಫ್ರೀ ರೆಮಿಡೀಸ್ ಕೂಡ ಇರುತ್ತೆ. ಎಸ್, ಕ್ವೀನ್ ಆಫ್ ಕಪ್ಸ್ ಇರೋದ್ರಿಂದ ಲವ್ ಲೈಫಲ್ಲಿ ಅಥವಾ ರಿಲೇಷನ್ಶಿಪ್, ಮ್ಯಾರೇಜ್ ಲೈಫಲ್ಲಿ ಸ್ವಲ್ಪ ಬೆಟರ್ಮೆಂಟನ್ನು ನೋಡ್ತೀರಾ. ನಿಮ್ಮ ಪರ್ಸನ್ ಸ್ವಲ್ಪ ನಿಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು ಇಪ್ಪತ್ತು ಇಪ್ಪತ್ತೈದರಲ್ಲಿ. ಇನ್ ಕೇಸ್ ಏನಾದರೂ ನಿಮಗೆ ಸೆಪ್ರೇಷನಲ್ಲಿ ನೀವಿದ್ದರೆ ಅಥವಾ ಡಿವೋರ್ಸ್ಗಾಗಿ ವೆಯ್ಟ್ ಮಾಡ್ತಾ ಇದ್ದರೆ, ಸೊ ಡಿವೋರ್ಸ್ ಟೈಮ್ ಅಂತಲೂ ತೋರಿಸ್ತಾ ಇದೆ. ಆ್ಯಂಡ್ ಅದರಲ್ಲೂ ಕೂಡ ನೀವು ವಿನ್ನಿಂಗಾಗಿ ಕಾಂಬಿನೇಷನ್ ಅಂತ ತೋರಿಸ್ತಾ ಇದೆ. ವಿನ್ ಆಗ್ತೀರಾ, ನೀವು ಅಂದ್ಕೊಂಡಿದ್ದ ಥರನೇ ಬೇಗ ಬೇಗ ಪ್ರೊಸೀಜರ್ ಮುಗಿದು ನಿಮ್ಮ ಕಡೆಗೆ ಕೇಸ್ ಆಗುತ್ತೆ ಅಂತಲೂ ಹೇಳಬಹುದು. ಸೊ ಇನ್ನು ಸ್ಟ್ರೆಂತ್ ಕಾರ್ಡ್ ನೋಡಿದ್ರೆ ಸ್ವಲ್ಪ ಇನ್ನು ನೀವು ಸ್ಟ್ರೆಂತನ್ನ ತಗೋಬೇಕು. ನಾನು ಹೇಳ್ದಂಗೆ ಆಲ್ರೆಡಿ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ, ಆದರೆ ಇನ್ನೂ ಒಂದು ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಗಿವ್ ಅಪ್ ಮಾಡೋದನ್ನು ಸ್ವಲ್ಪ ನಿಲ್ಲಿಸಿ. ಎಷ್ಟೇ ಆಗಲಿ ಅದಕ್ಕೋಸ್ಕರ ಡೆಡಿಕೇಟೆಡ್ ಆಗಿರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಲ್ಲ ಥರದ ಕೆಲಸಗಳಲ್ಲೂ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ ಕೇಸ್ ಯಾರಾದರೂ ರೀಕನ್ಸಿಲೇಷನ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ರೀಕನ್ಸಿಲೇಷನ್ ಚಾನ್ಸ್ ಇದೆ, ಅಥವಾ ಒಂದು ಸಣ್ಣ ಕಮ್ಯುನಿಕೇಷನ್ ಚಾನ್ಸ್ ಅಂತೂ ಇದೆ. ಎವ್ರಿ ಡೇ ನೈಟ್ ತುಂಬ ಯೋಚನೆ ಮಾಡ್ತಿದ್ದೀರಾ, ಆ ಥಾಟ್ಸ್ಗಳನ್ನು ಕಮ್ಮಿ ಮಾಡ್ಕೊಳ್ಳಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಕಾಣುವಂತಹ ಚಾನ್ಸಸ್ ಕೂಡ ಇದೆ. ತುಂಬ ನಿದ್ದೆ ಮಾಡದೇ ಇರೋದು, ವೀಕ್ನೆಸ್ ಆಗೋದು, ಡಾರ್ಕ್ ಸರ್ಕಲ್ಸ್ ಆಗೋದು, ಹೇರ್ ಲಾಸ್ ಆಗೋದು, ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಅಲ್ಲಿ ಹುಷಾರಾಗಿರಿ ಅಂತ ಹೇಳ್ತೀನಿ. ಇನ್ನು ಜಾಬ್ ಆರ್ ಬಿಸ್ನೆಸ್ ಮಾಡ್ತಿದ್ರ ಅಂದರೆ ಒಳ್ಳೆ ಮಟ್ಟಕ್ಕೆ ಹೋಗ್ತೀರಾ, ಒಳ್ಳೆ ಅಮೌಂಟ್ ಬರುವಂತಹ ಚಾನ್ಸ್ ಇದೆ. ಸಾಲ ಯಾರಾದರೂ ಕೊಟ್ಟಿದ್ರೆ ಅಥವಾ ಸಾಲ ತೀರಿಸ್ಬೇಕು ಅಂತ ಇದ್ದರೆ ಇದು ಒಂದು ರೈಟ್ ಟೈಮ್ ಅಂತ ಹೇಳ್ಬೋದು. ಹಣಕಾಸಿನ ವಿಚಾರದಲ್ಲೂ ಕೂಡ ಅಷ್ಟೇ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ಇನ್ನು ಪ್ರಾಪರ್ಟಿ ಏನಾದರೂ ತೊಗೋಬೇಕು ಅಂದರೆ ಅಲ್ಲಿ ಸ್ವಲ್ಪ ನೀವು ಯೋಚನೆ ಮಾಡಿ, ಪ್ರಾಪರ್ಟಿ, ವೆಹಿಕಲ್ ಅಥವಾ ಏನಾದರೂ ತೊಗೊಳೋದಿದ್ರೆ ಸ್ವಲ್ಪ ಯೋಚನೆ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಷನ್ ಮಾಡಿಕೊಂಡು ತೊಗೊಳ್ಳೋದು ಒಳ್ಳೇದು ಅನಿಸುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಮೋಸ ಹೋಗೋ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಓವರಾಲ್ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ಸೂಪರ್ ಆಗಿದೆ. ನಾ ಹೇಳ್ದಂಗೆ ಲಾಸ್ಟ್ ಮೂಮೆಂಟಲ್ಲಿ ಬೇಜಾರಾಗಿ ಕೆಲಸನ ಬಿಟ್ಬಿಡಬೇಡಿ, ಅಥವಾ ನೀವು ಮಾಡ್ತಾ ಇರೋ ಕೆಲಸನ ಸ್ಟಾಪ್ ಮಾಡಬೇಡಿ, ಅಥವಾ ನೀವು ಮಾಡ್ತಾ ಇರೋ ಪ್ರೇಯರ್ಸನ್ನು ಸ್ಟಾಪ್ ಮಾಡಬೇಡಿ, because there is lot of lot of success waiting for you. Thank you. Destiny number eight ನೋಡೋಣ ನಿಮಗೆ ಹೊಸ ವರ್ಷ ಹೇಗಿರುತ್ತೆ ಅಂತ. ಇದು ಒಂದು general guidance, please take what resonate. ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಬೇಕು ಅಂತ ಹೇಳಿದ್ರೆ ನೀವು ನನಗೆ ವಾಟ್ಸ್ಯಾಪ್ ಮಾಡ್ಬೋದು. ನೀವು ನಮ್ಮ date of birth, time of birth ಕರೆಕ್ಟಾಗಿ ಗೊತ್ತಿದ್ದರೆ ಒಳ್ಳೆ ರೆಮಿಡೀಸ್ಗಳು ಸಿಗುತ್ತೆ ನಿಮಗೆ. ಅದು ಲೈಫ್ ಟೈಮ್ ರೆಮಿಡೀಸ್ ಆಗಿರುತ್ತೆ.
ಆ್ಯಂಡ್ ಗೊತ್ತಿಲ್ಲ ಅನ್ನುವಂಥವ್ರು ನೀವು ಪ್ರಶ್ನೆ ಕೇಳೋ ಗಳಿಗೆ ಮೇಲೆ ರೀಡಿಂಗ್ ಸಿಗುತ್ತೆ. ಓಕೆ, ಎಸ್, ನೋಡೋಣ ನಿಮ್ಮ ನಾಲ್ಕು ಕಾರ್ಡ್ಸ್ ಏನು ಬಂದಿದೆ ಅಂತ. Wow, Ace of Pentacles, crazy. Strength card. Almost ತುಂಬ ಡೆಸ್ಟಿನಿ ನಂಬರ್ಸ್ಗೆ ಸ್ಟ್ರೆಂತ್ ಕಾರ್ಡ್ ಬಂದಿದೆ ಅಂತ ಹೇಳ್ಬೋದು. Yeah, super. Ace of Pentacles ಇದೆ. ನನಗೆ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ತುಂಬ ಲಕ್ಸುರಿಯಾಗಿ ಕಾಣ್ತಾ ಇದೆ ಅಂತ ಹೇಳ್ಬಹುದು. ಏಯ್ಟ್ ಅಂತ ಅಂದ್ರೇ ಅಬಂಡೆನ್ಸ್ ಅಲ್ವಾ? ಯಾ, ಡೆಸ್ಟಿನಿ ನಂಬರ್ ಏಯ್ಟ್ ಅಂತ ಅಂದ್ರೇ ಅಬಂಡೆನ್ಸ್. ನಂಬರ್ ಏಯ್ಟ್ ಏನನ್ನು ಸಂಕೇತ ಮಾಡುತ್ತೆ? ಅಬಂಡೆನ್ಸನ್ನು ಸಂಕೇತ ಮಾಡುತ್ತೆ, ಕರ್ಮನ ಸಂಕೇತ ಮಾಡುತ್ತೆ. ಸೊ ಯಾರಿಗೆಲ್ಲ ನಾನು ಏನು ಕರ್ಮ ಮಾಡಿದ್ನಪ್ಪ, ನಾನು ಇಷ್ಟು ಅನುಭವಿಸ್ತಾ ಇದ್ದೀನಿ ಅಂತ ಅಂದರೆ, no, twenty twenty five is giving you back all good karma. ನಿಮ್ಮ ಒಳ್ಳೆ ಕರ್ಮಗಳನ್ನು ತಂದು ನಿಮಗೆ ವಾಪಸ್ ಕೊಡಲಿದೆ. Wait for it, because judgement card ಇದೆ. ನಿಮ್ಮ ಎಲ್ಲ ಕಷ್ಟಕ್ಕೆ ಒಳ್ಳೆ ಪರಿಹಾರ ಹಾಗೆ ನ್ಯಾಯ ದೊರಕಲಿದೆ. ಆ್ಯಂಡ್ ಸ್ವಲ್ಪ ಧೈರ್ಯ ತಗೋಬೇಕು. ಎಲ್ಲೋ ಒಂದು ಕಡೆ ಕುಂದುತ್ತಾ ಇದ್ದೀರಾ ಅಂತ ಅನಿಸುತ್ತೆ, ನನಗೆ ಏನು ವರ್ಕೌಟ್ ಆಗ್ತಿಲ್ಲ ಅನ್ನೋ ನೆಗೆಟಿವ್ ಥಾಟ್ಸ್ ಇದೆ ಅನಿಸುತ್ತೆ. ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಸ್ಟ್ರಾಂಗ್ ಆಗಿರಿ. ಯಾರಿಗೆಲ್ಲ ಸಾಲ ಮಾಡಿದ್ರಿ ಅಥವಾ ಸಾಲ ಕೊಡಬೇಕು ಅಥವಾ ಕೆಲಸ ಹುಡುಕ್ತಾ ಇದ್ದೀರಾ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ವಂಡರ್ಫುಲ್ ಇಯರ್ ಅಂತಲೇ ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ತುಂಬ ಸಕ್ಸಸ್ಸನ್ನು ನೋಡ್ತೀರಾ ಹಣಕಾಸಿನ ವಿಚಾರದಲ್ಲಿ ಅಂತ ಹೇಳ್ಬೋದು. ಲವ್ ಲೈಫ್ ರಿಲೇಟೆಡ್ ನನಗಿಲ್ಲಿ ಯಾವ ಕಾರ್ಡ್ಸಲ್ಲೂ ಏನೂ ಕಾಣಿಸ್ತಿಲ್ಲ. ಮೇ ಬಿ ನಿಮ್ಮ ಲವ್ ಲೈಫ್ ವಿಚಾರ ನೀವು ಅಂದ್ಕೊಂಡ ಮಟ್ಟಿಗೆ ಸರಿ ಹೋಗುತ್ತೆ ಅಥವಾ ಒಂದು ಬ್ಯಾಲೆನ್ಸ್ ತರುತ್ತೆ ಅನ್ನೋದು ನನಗೇನು ಕಾಣಿಸ್ತಾ ಇಲ್ಲ ಇಲ್ಲಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ನೀವು ಎಲ್ಲಾದರೂ ಟ್ರಾವೆಲ್ ಮಾಡ್ತೀರಾ, ಇಲ್ಲ ಅಂತ ಹೇಳಿದ್ರೆ ಜಾಬ್ ರಿಲೇಟೆಡ್ ಏನಾದರೂ ಮಾಡ್ತೀರಾ, ಇಲ್ಲಾಂದರೂ ಪ್ರಾಪರ್ಟಿ ಬೈ ಮಾಡ್ತೀರಾ ಅಂತ ಹೇಳಿದ್ರೆ, ಅಥವಾ ಈವನ್ ಹೆಲ್ತ್ ವಿಚಾರದಲ್ಲಿ ಕೂಡ ನಿಮಗೆ ಹೆಲ್ತ್ ಇಶ್ಯೂಸ್ ಏನೇ ಇದ್ದರೂ ಅದು ಸಾಲ್ವ್ ಆಗುತ್ತೆ. But relationship wise there is no advice ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಕಾರ್ಡ್ಸೇ ಬಂದಿಲ್ಲ ಇಲ್ಲಿ. ಅಂದರೆ ಏನು ರಿಲೇಷನ್ಶಿಪ್ಪನ್ನು ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ. ಮೋಸ್ಟ್ ಆಫ್ you ಅಂದರೆ ನೀವಿಲ್ಲಿ ನೋಡ್ತಾ ಇರೋ ತುಂಬ ಜನ ರಿಲೇಷನ್ಶಿಪ್ ಬಗ್ಗೆ ಆಲ್ರೆಡಿ ಗಿವ್ ಅಪ್ ಮಾಡಿ ನಾನು ನನ್ನ ಸ್ವಂತಕ್ಕೆ ಏನಾದರೂ ದುಡಿಬೇಕಪ್ಪ ಅಂತ ಹೊರಟಿರಬಹುದು probably. So that might be the reason also. And yeah, but ನಿಜಕ್ಕೂ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ತುಂಬ ಚೆನ್ನಾಗಿದೆ. ಒಂದು ಏರಿಯಾ ಆಫ್ ಲೈಫ್ ಇಂಪ್ರೂವ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ಏರಿಯಾ ಆಫ್ ಲೈಫ್ ಈಸಿಯಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಇರೋದ್ರಿಂದ ನಿಮಗೆ ಯಾವ ವಿಚಾರದಲ್ಲಿ ನ್ಯಾಯ ದೊರಕಬೇಕಿದೆ ಅದು ಹಂಡ್ರೆಡ್ ಪರ್ಸೆಂಟ್ ದೊರಕೇ ದೊರಕುತ್ತೆ. Super cards, all the very best. ನಿಮ್ಮ ಡೆಸ್ಟಿನಿ ನಂಬರ್ ಏಯ್ಟ್ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಏಯ್ಟ್ ಅಬಂಡೆನ್ಸ್ ಅಂತ ಕಾಮೆಂಟ್ ಮಾಡಿ. Thank you. Last destiny number nine, ಹಾಗೆ ಮುಂದಿನ ವರ್ಷ ಕೂಡ ಒಂಬತ್ತು, ಇಪ್ಪತ್ತು ಇಪ್ಪತ್ತೈದು ಎಲ್ಲದನ್ನು ಆ್ಯಡ್ ಮಾಡಿದ್ರೆ ಒಂಬತ್ತು ಅಂತ ಬರುತ್ತೆ. ನೋಡೋಣ ನಿಮ್ಮ ಒಂದು ವರ್ಷ ಹೇಗಿದೆ ಅಂತ. ಇದು ಒಂದು general guidance, please take what resonate. ಪರ್ಸ್ನಲ್ಲಿಗೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಿಮ್ಮ date of birth, time of ಗೊರ್ ಬರ್ತ್ ಕರೆಕ್ಟಾಗಿ ಗೊತ್ತಿದ್ದರೆ ತೊಗೋಬೋದು ರೀಡಿಂಗ್. ಇಲ್ಲ ಅಂತ ಹೇಳಿದ್ರೆ ನೀವು ಪ್ರಶ್ನೆ ಕೇಳೋ ಗಳಿಗೆ ಮೇಲೆ ರೀಡಿಂಗ್ ಸಿಗುತ್ತೆ. ಎಸ್, ಇಲ್ಲಿ ನಾಲ್ಕು ಕಾರ್ಡ್ಸ್ಗಳನ್ನು ಪಿಕ್ ಮಾಡಿದ್ದೀನಿ, ನೋಡೋಣ ಏನೇನಿದೆ ಕಾರ್ಡ್ಸಲ್ಲಿ ಅಂತ. Hangman, okay okay yes, too much of depression ಅಂತಲೇ ಹೇಳ್ಬೋದು. ಸಾಕಷ್ಟು ಪರೀಕ್ಷೆಗಳಿಗೆ ಒಳಗಾಗ್ಬಿಟ್ಟಿದ್ದೀರಾ. ಇನ್ನು ಏನು ಮಾಡೋಕ್ಕೂ ಲೈಫಲ್ಲಿ ಆಸಕ್ತಿ ಇಲ್ಲ ಅನ್ನೋ ಮಟ್ಟಿಗೆ ನೀವು ಹೋಗಿದ್ರ. ನಿಮ್ಮ ಇಪ್ಪತ್ತೈದು ಇಪ್ಪತ್ತು ಸಾರಿ ಇಪ್ಪತ್ತು ಇಪ್ಪತ್ತೈದನ್ನು ಕೂಡ ನೀವು ಅದೇ ರೀತಿ ಬರೋ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಿಬಿಟ್ಟಿದ್ದೀರಾ ಅನಿಸುತ್ತೆ. ಬಟ್ ನೋ, ನೀವು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಆದಷ್ಟು ನೆಗೆಟಿವ್ ಥಾಟ್ಸನ್ನು ಕಮ್ಮಿ ಮಾಡ್ಕೋಬೇಕು. Because ಇಲ್ಲಿ ಮತ್ತೆ ನೀವು ಅಂದ್ಕೊಂಡು ಯಾವ ಕೆಲಸನೂ ಅಷ್ಟು ಸೂಟಬಲ್ ಆಗಿಲ್ಲ ಅಂತ ಅನಿಸ್ತಾ ಇದೆ. ಅಂದರೆ ಈಗ ಲವ್ ವಿಚಾರದಲ್ಲಿ ನಿಮ್ಮನ್ನು ಬಿಟ್ಟು ಹೋದವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಬಿಟ್ಟಿದ್ದೀರಾ. ಒಳ್ಳೆ ವ್ಯಕ್ತಿಗಳು ಬಂದರೂ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸೊ ಅಲ್ಲಿ ಸ್ವಲ್ಪ ನೀವು ಸರಿ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಮತ್ತೆ ಲವ್ ವಿಚಾರದಲ್ಲಿ ಅಥವಾ ರಿಲೇಷನ್ಶಿಪ್ ವಿಚಾರದಲ್ಲಿ ಮತ್ತೆ ನಿಮ್ಮ ಜೀವನನ ಸ್ಪಾಯ್ಲ್ ಮಾಡ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇದೆ. ಹಾಗೆ ಕಳೆದೋಗಿರೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ, ಅದನ್ನು ಕಂಟಿನ್ಯೂ ಕೂಡ ಮಾಡ್ತೀರಾ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ನಾನು ಹೇಳೋದು ಇಲ್ಲಿಂದ ಇಲ್ಲಿಗೆ ಬಿಟ್ಟು ಹಾಕ್ಬಿಡಿ, ಹೊಸ ಲೈಫನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅಂತ. ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ. ದಯವಿಟ್ಟು ಅದನ್ನು ನೋಡಿ, ಫಾಲೋ ಮಾಡಿ. ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ನ ಎನ್ಕರೇಜ್ ಹಿಂಗಾಗಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಫೇವರಬಲ್ ಆಗಿ ಬೇಕು ಆ ರೀತಿ ಮಾಡ್ಕೊಳ್ಳಿ. ಓಕೆ, ಸೊ ತುಂಬ ಹೋರಾಡ್ತಾ ಇದ್ದೀರಾ. ಕಿಂಗ್ ಆಫ್ ಸ್ವೋರ್ಡ್ಸ್ ಇರೋದ್ರಿಂದ ತುಂಬ ಹೋರಾಡ್ತಾ ಇದ್ದೀರಾ. ಎಷ್ಟು ಕಷ್ಟ ಬಂದರೂ you are struggling a lot, but end of the day hangman, ಅಂದರೆ ತಲೆ ಕೆಳಗಾಗಿ ಹೋಗ್ತಾ ಇದೆ ಎಲ್ಲದು. ಎಸ್, ಟ್ವೆಂಟಿ ಟ್ವೆಂಟಿ ಫೈವ್ಲು ನನಗೆ ಆಲ್ಮೋಸ್ಟ್ ಹಾಗೇ ಕಾಣಿಸ್ತಾ ಇದೆ. ಬಟ್ ನಾನು ಸಜೆಸ್ಟ್ ಮಾಡೋದು ಗೋಲ್ಡನ್ ರನ್ ಸನ್ರೈಸ್ ಅನ್ನೋ ಸ್ವಿಚ್ ವರ್ಡನ್ನು ಬಳಸಬಹುದು ಆ್ಯಂಡ್ ಗುಡ್ ನ್ಯೂಸ್ ಸ್ವಿಚ್ ವರ್ಡನ್ನು ಬಳಸ್ಬೋದು. ನಿಮಗೆ ಈ ಎಲ್ಲ ಸ್ವಿಚ್ ವರ್ಡ್ಸು ನಿಮಗೆ ಸ್ವಿಚ್ ವರ್ಡ್ಸ್ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಹಾಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ಲಿ vision board technique, phone wallpaper technique ಅಂತ ಇದೆ. ದಯವಿಟ್ಟು ಅದನ್ನು ಬಳಸಿ. ವೆರಿ ವೆರಿ ಪವರ್ಫುಲ್ ಟೆಕ್ನಿಕ್. ನಾನಂತೂ ಸಿಕ್ಕಾಪಟ್ಟೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀನಿ ಅದರಿಂದ. ದಯವಿಟ್ಟು ನೀವು ಅದನ್ನೆಲ್ಲ ಮಾಡ್ಕೊಳ್ಳಿ. ಯಾಕೆ ಅಂದರೆ ನನಗೆ ಟ್ವೆಂಟಿ ಟ್ವೆಂಟಿ ಫೈವ್ ನಿಮ್ಮದು ಫೇವರಬಲ್ ಆಗಿ ಕಾಣಿಸ್ತಾ ಇಲ್ಲ. ಮತ್ತು ನೀವೇನೇ ಮಾಡೋಕ್ಕೆ ಹೋದರೂ ಉಲ್ಟಾಪಲ್ಟಿ ಆಗೋದು. ಅನ್ಫಾರ್ಚುನೇಟ್ಲಿ ನೀವು ಯಾವುದೇ ವಿಚಾರಕ್ಕೆ ಕೈ ಹಾಕಿದ್ರೂ ಕೂಡ ಅದು ಮತ್ತೆ ನಿಮಗೆ ಕೈ ಸುಡುವಂತಹ ಕೆಲಸಗಳನ್ನು ತಂದುಕೊಡೋವಂಥದ್ದಾಗಿರ್ಬೋದು, ಮತ್ತೆ ಲಾಸ್ಟ್ ಫೀಲಿಂಗಿಗೆ ತೊಗೊಂಡು ಹೋಗೋದಾಗಿರ್ಬೋದು, ಅಥವಾ ಎಲ್ಲದನ್ನು ಕಳ್ಕೊಳ್ಳೋವಂತಹ ಚಾನ್ಸಸ್ ಕೂಡ ಇರುತ್ತೆ. ಆದರೂ ನೀವು ಹೋರಾಡ್ತೀರಾ, ಮಾಡ್ತೀರಾ, ಇಲ್ಲ ಅಂತ ಅಲ್ಲ. ಬಟ್ ನಿಮ್ಮ ನೆಗೆಟಿವ್ ಥಾಟ್ಸೇ ನಿಮ್ಮನ್ನು ಈ ರೀತಿ ಒಂದು ಸಿಚುವೇಶನ್ಗೆ ತಂದಿದೆ ಅಂತಲೇ ನಾನು ಹೇಳ್ಬೋದು. ಸೊ ಆದಷ್ಟು ಹುಷಾರಾಗಿರಿ, ಯಾರನ್ನೂ ಜಾಸ್ತಿ ನಂಬಕ್ಕೆ ಹೋಗಬೇಡಿ.
ಸ್ವಲ್ಪ ಪ್ರೀತಿ ವಿಚಾರದಲ್ಲಿ ಯೋಚನೆ ಮಾಡಿ ಡಿಸಿಷನನ್ನು ತಗೊಳ್ಳಿ. ಇನ್ನು ಬೇರೆ ವಿಚಾರಗಳು okay, not bad, but health ಕೂಡ ನೀವು ಕನ್ಸಿಡರ್ ಮಾಡ್ಕೋಬೇಕು. ಡಿಪ್ರೆಷನ್ ಹೋಗೋದು, ಆ್ಯಂಗ್ಸೈಟಿ ಆಗೋದು, ಅಥವಾ ಸ್ಲೀಪ್ಲೆಸ್ ನೈಟ್ಸ್ ಥರ ಆಗೋದು, ಅದೆಲ್ಲ ಕಾಣಿಸ್ತಾ ಇದೆ. ಸೊ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಆವಾಗ ಆಟೋಮೆಟಿಕಲಿ ನಿಮ್ಮ ಹೆಲ್ತ್ ಸರಿ ಇದ್ದರೆ ಇನ್ನೆಲ್ಲದೂ ಕೂಡ ನಿಮಗೆ ಈಸಿಯಾಗಿ ದೊರಕ್ತಾ ಬರುತ್ತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ನಿಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ ಮೇಲೆ ವರ್ಕೌಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ನಾ ಹೇಳ್ದಂಗೆ ಸ್ವಿಚ್ ವರ್ಡ್ಸ್ಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರ್ಬೋದು, ಯಾವುದನ್ನು ಮಿಸ್ ಮಾಡಬೇಡಿ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಮಾತಾಡ್ತೀರಿ. I am lucky, I am worthy of love, ನಾನು ಪ್ರೀತಿಗೆ ಅರ್ಹನಾಗಿದ್ದೇನೆ, ಅರ್ಹನಾಗಿದ್ದೆ, ಅರ್ಹಳಾಗಿದ್ದೇನೆ. ಈ ರೀತಿ ತುಂಬ ಪಾಸಿಟಿವ್ ಆಗಿ ನಿಮ್ಗೆ ಏನು ಬೇಕು ಲೈಫಲ್ಲಿ, ನನ್ನ ಹತ್ರ ಹತ್ತು ಸಾವಿರ ಇದೆ, ನಾನು ತಿಂಗಳ ಐವತ್ತು ಸಾವಿರ ದುಡಿತೀನಿ, ನಾನು ತಿಂಗಳ ಲಕ್ಷ ದುಡಿತೀನಿ, ನಾನು ಬಿಸ್ನೆಸ್ಸಲ್ಲಿ ತುಂಬ ಗ್ರೋ ಆಗ್ತಾಯಿದ್ದೀನಿ, ಈ ರೀತಿ ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನು ಎವ್ರಿ ಡೇ ಹೇಳ್ಕೊತಾ ಇರಿ. ಮಿರರ್ ಮುಂದೆ ನೀವೇ ಕಿಂಗ್, ನೀವೇ ಕ್ವೀನ್ ಅನ್ನೋ ಥರ ಆ್ಯಕ್ಟ್ ಮಾಡ್ತಾಯಿರಿ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಏನೇ ಬಂದಿದ್ರೂ ಅದು ಉಲ್ಟಾ ಆಗಿ ನಿಮ್ಮ ಫೇವರಾಗಿ ಚೇಂಜ್ ಆಗುತ್ತೆ. Thank you.